ಇಂದು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಶಿರೋಳ ಗ್ರಾಮದಲ್ಲಿ ಲಕ್ಷ್ಮೀ ದೇವಿ ಜಾತ್ರೆ ಹಮ್ಮಿಕೊಳ್ಳಲಾಗಿದೆ. ಇಂದು ಬೆಳಗ್ಗೆ 6 ಗಂಟೆಯಿಂದ 11 ಗಂಟೆಯವರೆಗೆ ಯಜ್ಞ, ಹೋಮ ಹಾಗೂ ರುದ್ರಾಭಿಷೇಕ ಪೂಜೆ ಜರುಗುತ್ತೆ. 501 ಮುತ್ತೈದರಿಗೆ ಉಡಿ ತುಂಬ ಕಾರ್ಯಕ್ರಮ ಕೂಡ ಜರುಗುತ್ತೆ. ನಂತರ 12 ಗಂಟೆಗೆ ಮಹಾಪ್ರಸಾದ ಕಾರ್ಯಕ್ರಮ ಇರುತ್ತೆ. ನಂತರ ಜಿದ್ದಾಜಿದ್ದಿನ ಟಗರಿನ ಕಾಳಗದಲ್ಲಿ ಕಾರ್ಯಕ್ರಮ ಜರುಗುತ್ತೆ. ಹಾಲಲ್ಲಿನ ಟಗರಿನ ಕಾಳಗ, ಎರಡು ಹಲ್ಲಿನ ಟಗರಿನ ಕಾಳಗ, ನಾಲ್ಕು ಹಲ್ಲಿನ ಟಗರಿನ ಕಾಳಗ ಮತ್ತು ಆರು ಹಲ್ಲಿನ ಮತ್ತು ಓಪನ್ ಟಗರಿನ ಕಾಳಗ ಜರುಗುತ್ತೆ. ಈ ದೇವಸ್ಥಾನದ ಅರ್ಚಕರಾದ ಬಸವರಾಜ್ ಮಾಲಿಂಗ್ಪುರ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತಾದಿಗಳು ಆಗಮಿಸುತ್ತಾರೆ. ಬಂದ ಭಕ್ತಾದಿಗಳಿಗೆ ಅನ್ನಪ್ರಸಾದ ಸೇವೆ ನಡೆಯುತ್ತೆ. ಪ್ರತಿ ವರ್ಷ ಅದ್ದೂರಿಯಾಗಿ ಶ್ರೀ ಮಹಾಲಕ್ಷ್ಮಿಯ ದೇವಿಯ ಜಾತ್ರೆ ಹಮ್ಮಿಕೊಳ್ಳಲಾಗುತ್ತೆ ಎಂದು ತಿಳಿಸಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನತಾವಾಣಿ ಸುದ್ದಿ ಮಾಧ್ಯಮ. ಸಂಪಾದಕರು ಮಾರುತಿ ಕುಳಲಿ.
ಓಕೆ, ಜಾತ್ರೆ, ಲಕ್ಷ್ಮೀ ದೇವಿ ಜಾತ್ರೆ ನಡೀತಾ ಇದೆ. ಎಷ್ಟನೇ ತಾರೀಕು ನಡೀತಾ ಇದೆ ಜಾತ್ರೆ?
17/10 ರೀ, 2025ನೇ ಇಸ್ವಿ ರೀ. ಪ್ರತಿ ವರ್ಷದಂತೆ ಈ ವರ್ಷವೂ ನಡ್ಸ್ಕೊಂತ ಹೋಗ್ಬೇಕು ಅನ್ನುವಂಥ ಎಲ್ಲ ಭಕ್ತರಲ್ಲಿ ಕಳಕಳಿಕೆಯನ್ನು ಇರುತ್ತದೆ. ದೇವಿ ಆಶೀರ್ವಾದದಿಂದ ಎಲ್ಲ ಸದ್ಭಕ್ತರಿಗೆ ದೇವಿ ಮ್ಯಾಗ ಅಂದ್ರೆ ಹಂಬಲ ರೀ. ಹಂಬಲಿಂದ ಎಲ್ಲರೂ ಭಕ್ತರು ದೇವಿ ಜಾತ್ರೆ ಅಂದ್ರೆ ನಮಗೆ ಭಾಳ ಇಷ್ಟ ಅಂದು ಎಲ್ಲರೂ ನಡ್ಸ್ಕೊಂತ ಹೋಗೋಣ ಅಂತ ಹೇಳಿ ಸದ್ಭಕ್ತರಿಗೆ ದೇವಿ ಆಶೀರ್ವಾದ ಯಾವಾಗಲೂ ಇರ್ತದೆ. ಎಲ್ಲರಿಗೂ ಹಂಬಲಾಗಿ ಹಂಬಲ ಇರ್ತದೆ.
ಈ ದೇವಿ ಮೇಲೆ ಯಾರಾದರೂ ಭಕ್ತರು ಏನಾದರೂ ಬೇಡ್ಕೊಂಡ್ರೆ ಅವರ ಇಷ್ಟಗಳನ್ನ ಪರಿಹಾರ ಮಾಡುವಂಥದ್ದು ಏನಾದರೂ ನಡೀತದೆ?
ದೇವಿಗೆ ಮಕ್ಕಳ ಬಗ್ಗೆ ಯಾವ ದೋಷ, ಯಾವ ಗ್ರಹ ದೋಷಗಳಾಗಲಿ, ಮನೆತನ ಯಾವ ಸಮಸ್ಯೆನೂ ಆಗಲಿ, ಬೇಡಿದ ಬಯಕೆ ಈಡೇರಿಸುವಂಥ ದೇವಿಯಲ್ಲಿ ಶಕ್ತಿ ಇರುತ್ತೆ.
ಆಕಿನ ಭಕ್ತಿ ಇರಬೇಕು.
ಭಕ್ತಿ ಇರಬೇಕು. ಭಕ್ತಿ ಶ್ರದ್ಧಾ ಇದ್ದವರಿಗೆ, ಬೇಡಿದ ಭಕ್ತರಿಗೆ ಬೇಡಿದ ಕೊಡುವಂಥ ದೇವ ಐತಿ.
ಎಷ್ಟು ಜನ ಸೇರ್ಬೋದು ನಿಮ್ಮ ದೇವಿ ಜಾತ್ರೆ?
ದೇವಿ ಜಾತ್ರೆಗೆ ರೀ ಪ್ರತಿ ವರ್ಷ ಅಂತ ನಾವು ನೋಡ್ಕೋತಿರೋ ಟೈಮ್ದಾಗ 2-2.5 ಸಾವಿರ ಜನ, 3,000 ತನಕ ಏನು ಯಾವಾಗಲೂ ಇರುತ್ತೆ.
ಏನೇನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ನೀವು?
ಕಾರ್ಯಕ್ರಮ ಬೆಳಗ್ಗೆ 6ರಿಂದ ರುದ್ರಾಭಿಷೇಕ ರೀ, ಹೋಮ, ನವಗ್ರಹ. ಮುಂದೆ 12 ಗಂಟೆ ಹಿಡ್ಕೊಂಡು 501 ಮಂದಿ ಮುತ್ತೈದೆಯರ ಉಡಿ ತುಂಬೋ ಕಾರ್ಯಕ್ರಮ. ಆ ನಂತರ ಅನ್ನಪ್ರಸಾದ ಎಲ್ಲ ಸದ್ಭಕ್ತರಿಗೆ ಎಲ್ಲರೂ ಸೇರಿ ನಡ್ಸ್ಕೊಂತ ಹೋಗ್ತಾರೆ.
ಅಂದ್ರೆ ಯಾವ್ಯಾವ ತಾಲೂಕಿನ ಜನ ಭಕ್ತರು ಬರ್ತಾರೆ ನಿಮ್ಮಲ್ಲಿ?
ತಾಲೂಕಿನಾಗ ಏನೈತ್ರಿ, ಜಮಖಂಡಿ, ಮುಧೋಳ, ಬೀಳಗಿ, ರಬಕವಿ ಬನಹಟ್ಟಿ, ಇವು ಮುಂದೆ ಇವು ನಾಲ್ಕು ತಾಲೂಕಿನ ತನಕ ಎಲ್ಲ ಭಕ್ತರೆಲ್ಲ ಬಂದೇ ಬರ್ತಾರೆ.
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 ಅಂದ್ರೆ ಜನ ಭಕ್ತರು ಬಂದು ಜಾತ್ರೆ ವಿಶೇಷ.
ಹಾಂ ರೀ.
ಈಗ ಜಾತ್ರೆ ಪಾಲ್ಗೊಳ್ತಾರೆ.
ಹ್ಞೂ ರೀ.
ತಾವು ಯಾವ್ರವರು, ಏನು ಕಾರ್ಯಕ್ರಮ ಇಟ್ಟಿದ್ದೀರಿ ನಿಮ್ಮ ದೇವಿ?
ಇಲ್ಲಿ ದೇವಿ ಜಾತ್ರೆ ರೀ, ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು ಶಿರೋಳ ಗ್ರಾಮ ರೀ. ಶಿರೋಳದಿಂದ ಮೇನ್ ಕಿನಾಲ್ 2 ಕಿಲೋಮೀಟ್ರ್ ರೀ. ಈ ಕಡೆ ನರಗಟ್ಟಿ ಮಾರ್ಗ ಸುಂಕದಾರ ತೋಟದಲ್ಲಿ ಲಕ್ಷ್ಮೀ ದೇವಿ ಸ್ಥಾಪನಾ ರೀ. ಇಲ್ಲೇ ಪ್ರತಿ ವರ್ಷದಿಂದ ಈ ವರ್ಷ ಜಾತ್ರೆ ಹಮ್ಮಿಕೊಂಡಿದೆ. ಬೆಳಗ್ಗೆ 6 ಗಂಟೆದಿಂದ 11ವರೆಗೆ ರುದ್ರ ಹಾಗೂ ಅಭಿಷೇಕ, ಹೋಮ, ಪೂಜೆ ಇರುತ್ತದೆ. ಆನಂತರ 11ರಿಂದ 12ರ ಮಟ್ಟ 501 ಮುತ್ತೈದೆಯರ ಉಡಿ ತುಂಬೋ ಕಾರ್ಯಕ್ರಮ ಇರ್ತದೆ. ನಂತರ ಅನ್ನ ಪ್ರಸಾದ ರೀ. ಸಾಯಂಕಾಲ 6 ಗಂಟೆಗೆ ಇದ್ರ ಟಗರಿನ ಕಾಳಗ ಇರ್ತಾವೆ ರೀ. ಹಾಲಲ್ಲಿ, ನಾಲ್ಕಲ್ಲಿ, ಎರಡಲ್ಲಿ, ಎಂಟಲ್ಲಿ ಮಟ್ಟ ಟಗರಿನ ಕಾಳಗ ಕಾರ್ಯಕ್ರಮ ಇರ್ತದೆ.
ಈ ಟಗರಿನ ಕಾಳಗ ಅಂದ್ರೆ ಯಾವ್ಯಾವ ಊರಿಂದ ಟಗರಿನ ಕಾಳಗ ಬರ್ತಾವೆ?
ಇವು ದಾವಣಗೆರೆ ಹಿಡ್ಕೊಂಡು ಈ ಕಡೆ ಬಿಜಾಪುರ ಸೈಡ ಎಲ್ಲ ಕಡೆ ಟಗರುಗಳು ಬರ್ತಾವ್ರಿ.
ಅಂದಾಜು ಎಷ್ಟು ಟಗರಿ ಸೇರ್ತಾವೆ?
ಅಂದಾಜು ಒಂದು 200 ಮರಿ ಮಟ್ಟ ಕೂಡ್ತಾವ್ರಿ. ಹೋರಿ, ಕಿಲಾರಿ ಹೋರಿ ಇಟ್ಟಿರ್ತೀವಿ ರೀ ಎಂಟಲ್ಲಿ ಒಳಗೆ. ಮತ್ತು ಫ್ರೀಜ್ ಐತ್ರಿ, ಟಿವಿಗಳು ಅದಾವು.
ಯಾವುದು ಪ್ರೈಸ್ ಬರ್ತೋ ಅವು ಕೊಡ್ತೀರಿ?
ಹಾಂ ರೀ, ಯಾವ್ದು ಫಸ್ಟ್ ಪ್ರೈಸ್ ಆಕೈತಿ ಎಂಟಲ್ಯಾಗ ಕಿಲಾರಿ ಹೋರಿ ಐತ್ರಿ.
ಮತ್ತೇನು ಮಾಡ್ತೀರಿ ಕಾರ್ಯಕ್ರಮ?
ಮತ್ತೇನು ಕಾರ್ಯಕ್ರಮ, ಇವೆಲ್ಲ ಹೋಮ, ಪೂಜೆ, ರುದ್ರಾಭಿಷೇಕ, ಅನ್ನ ಪ್ರಸಾದ, 501 ಮುತ್ತೈದೆಯರ ಉಡಿ ತುಂಬೋ ಕಾರ್ಯಕ್ರಮ ರೀ. ಈ ಥರ ಮಾಡ್ಕೊತ ಬರ್ತೀವಿ. ನಡ್ಯಾಕತ್ತಿ ಅಂದಾಜು ಒಂದು 19 ವರ್ಷ ಮಟ್ಟ ಆತ್ರಿ ದೇವಿ ಈ ಸರ ಜಾತ್ರೆ ನಡ್ಯಾಕತ್ತಿ.
ಈ ಜಾತ್ರೆ ಯಾವಾಗ ಪ್ರಾರಂಭ ಆಕತಿ, ತಾರೀಕು ಏನದು?
ತಾರೀಖು ರೀ 17-10-2025 ರೀ.
7 ತಾರೀಕು.
17 ತಾರೀಕು ರೀ, ಶುಕ್ರವಾರ ಬೆಳಿಗ್ಗೆ 6 ಗಂಟೆದಿಂದ 11 ಗಂಟೆ ತನಕ ರುದ್ರ ಹೋಮ, ಅಭಿಷೇಕ, ಪೂಜೆ ನಡೀತಿದೆ. 501 ಮುತ್ತೈದೆಯರ ಉಡಿ ತುಂಬು ಕಾರ್ಯಕ್ರಮ ನಡೀತೈತಿ. 501 ಮುತ್ತೈದೆಯರ ಉಡಿ ತುಂಬು ಕಾರ್ಯಕ್ರಮ, ಅನ್ನ ಪ್ರಸಾದ. ಏನಿಲ್ಲ ಅಂದರೂ ಒಂದು 1000, 1500 ಮಂದಿ ಮಟ್ಟ ಹೆಣ್ಮಕ್ಳ ಕೂಡ್ತಾರೆ ರೀ ಇಲ್ಲಿ.
ಸುತ್ತಮುತ್ತಲಿಂದ ರೈತ ಭಕ್ತರು ಎಷ್ಟು ಜನ ಸೇರ್ಬೋದು?
ಭಕ್ತರ ಅಂದಾಜ ಒಂದು 2000, 2500 ಮಂದಿ ಮಟ್ಟ ಕೂಡ್ತೈತಿ. 1 ಕ್ವಿಂಟಲ್ ಮಟ್ಟ ಸದಕಿನ ಅಕ್ಕಿ ನೂರಿತಾವ್ರಿ. ಒಂದು 2ರಿಂದ ಒಂದು 5 3 ಕ್ವಿಂಟಲ್ ಮ್ಯಾಲ ಅನ್ನ ನೂರ್ತೈತಿ.
ಅಂದರೆ 2000 ಜನ ಸೇರ್ತಾರೆ
ಹಾಂ, 2, 2500 ತನಕ ಜನ ಸೇರ್ತಾರೆ, ಭಕ್ತರು ಬರ್ತಾರೆ.
ಭಕ್ತರು ಬರ್ತಾರೆ.
ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಮ್ಮಿಕೊಂಡಿರ್ತೇವೆ. ಆ ಕಾರಣ ಸುತ್ತಮುತ್ತಲಿನ ಸದ್ಭಕ್ತರು ಬಂದು ಆ ದೇವಿಯ ಆಶೀರ್ವಾದವನ್ನು ತೆಗೆದುಕೊಳ್ಬೇಕು. ಮುಂಜಾನೆ ಪೂಜೆ ಪುನಸ್ಕಾರ, ರುದ್ರಾಭಿಷೇಕ, ಹೋಮ ಪೂಜೆ ಇರುತ್ತದೆ. ತದನಂತರ 501 ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ. ಆಮೇಲೆ ಜಿದ್ದಾಜಿದ್ದಿ ಟಗರಿನ ಕಾಳಗ ಇರುತ್ತದೆ. ಆ ಕಾರಣ ಸುತ್ತಮುತ್ತಲಿನ ಸದ್ಭಕ್ತರೆಲ್ಲರೂ ಬಂದು ಆ ದೇವಿಯ ಕೃಪಾ ಆಶೀರ್ವಾದವನ್ನು ತೆಗೆದುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.